ನಮಸ್ಕಾರ ರೀಪ ದೊಡ್ಡ ಮಂದಿಗೆ, ಹೆಂಗದಿರಿ ಎಲ್ಲರೂ? ಆರಾಮದೇನೆ ಅನ್ಕೊಂತೀನಿ. ಕೆ ಎಲ್ ಅವರವರು ಒಂದು ಹೇಳಿಕೆಯನ್ನು ನೀಡ್ತಾರೆ, ಅದು ರಿಷಬ್ ಪಂತ್ ಅವರ ಬಗ್ಗೆ. ಮತ್ತು ಸಂಜು ಸ್ಯಾಮ್ಸನ್ ಅವರು ಒಂದು ಹೇಳಿಕೆಯನ್ನು ನೀಡ್ತಾರೆ, ಅದು ರೋಹಿತ್ ಮತ್ತು ಕೊಹ್ಲಿ ಅವರ ಬಗ್ಗೆ. ನಿನ್ನೆ ನಡೆದಂಥ India ಮತ್ತು ಕೆನಡಾ ತಂಡದ ನಡುವೆ ನಡೆದಂಥ ಮ್ಯಾಚಲ್ಲಿ ಒಂದು ಮಳೆಯನ್ನ ಮಳೆಯ ಆಟ ನಡೆಯಿತು ಅಂತ ಹೇಳ್ಬೇಕು. ಈ ಮ್ಯಾಚ್ ರದ್ದಾಯಿತು. ಹ್ಮ್ ಈ ಎಲ್ಲ ಒಂದು ಪೂರ್ಣ ಸಂಪೂರ್ಣ ಒಂದು ಮಾಹಿತಿ ನೀಡ್ತೇನೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನೇ Mahesh cric info channel ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆನಂತರ ಲೈ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಒಂದು ಕ್ಷಣ ಮಿಸ್ ಮಾಡ್ದೇ ಎಲ್ಲ ಪೂರ್ಣವಾದ ವಿಡಿಯೋನ ನೋಡಿ. ಓಕೆ, ಬನ್ನಿ ಸ್ನೇಹಿತರೆ. ಕೆ ಎಲ್ ರಾಹುಲ್ ಅವರು ಒಂದು ರಿಷಬ್ ಪಂತ್ ಅವರ ಮೇಲೆ ಒಂದು ಹೇಳಿಕೆಯನ್ನು ನೀಡಿದ್ದಾರೆ, ಅದು ಏನಂತ ನೋಡೋಣ ಬನ್ನಿ. ರಿಷಬ್ ಪಂತ್ಗಾಗಿ ನಾನು ತುಂಬ ಸಂತೋಷವಾಗಿದ್ದೇನೆ, ಅವರು ದೇಶದ ಅತ್ಯುತ್ತಮ ವಿಕೆಟ್ ಕೀಪರ್ಗಳಲ್ಲಿ ಒಬ್ಬರು ಅಂತ ಒಂದು ಕೆ ಎಲ್ ರಾಹುಲ್ ಅವರು ಒಂದು ಟ್ವೀಟನ್ನು ಮಾಡ್ತಾರೆ. ಹ್ಮ್ ಇದು ಒಂದು ಸಹ ಆಟಗಾರರ ಒಂದು ಬಾಂಧವ್ಯದ ಒಂದು ಬಾಂಧವ್ಯವನ್ನು ಎತ್ತಿ ಹಿಡಿಯುತ್ತದೆ ಅಂತ ಹೇಳಬೇಕು. ಹ್ಮ್ ಅದೇ ತೆರನಾಗಿ ಸಂಜು ಸ್ಯಾಮ್ಸನ್ ಅವರು ಹೇಳಿಕೆಯನ್ನು ನೀಡಿದ್ದಾರೆ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರ ಮೇಲೆ. ಅದು ಏನಪ್ಪಾ ಅಂದ್ರೆ, ವಿರಾಟ್ ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರನ್ನು ನೋಡಿದಾಗ ಹೆಚ್ಚು ಪ್ರೇರೇಪಣೆ ಆಗುತ್ತದೆ. ತಂಡದಲ್ಲಿರುವ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿಯನ್ನು ನಾವು ನೋಡಿದಾಗ ನಮಗೆ ಆತ್ಮವಿಶ್ವಾಸ ಹೆಚ್ಚುತ್ತದೆ ಮತ್ತು ದೇಶಕ್ಕಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಪ್ರೇರೇಪಿಸುತ್ತದೆ. ಇದು ಒಂದು ಹೇಳಿಕೆ ಕೂಡ ಸಂಜು ಸ್ಯಾಮ್ಸನ್ ಅವರ ಒಂದು ಗುಣವನ್ನು ಮತ್ತು ಕ್ವಾಲಿಟಿಯನ್ನು ಸಹ ಹೆಸರಿಸುತ್ತದೆ. ಹೆಸರಿಸುತ್ತದೆ ಅಂದರೆ ಅವರ ಕ್ವಾಲಿಟಿಯನ್ನು ಹೇಳುತ್ತದೆ. ಕೊಹ್ಲಿ ಮತ್ತು ರೋಹಿತ್ ಶರ್ಮಾ ಅವರ ಎಷ್ಟು ವ್ಯಾಲ್ಯೂ ಹೇಗಿದೆಯಪ್ಪ ಅಂದರೆ ಸಹ ಆಟಗಾರರು ಸಹ ಅವರ ಆಟಕ್ಕೆ ಮೆಚ್ಚುವಂಥ ಆಟವನ್ನು ಆಡ್ತದೆ ಅಂತ ಹೇಳ್ಬೇಕು. ಅದೇ ತೆರನಾಗಿ ನಿನ್ನೆ ನಡೆದಂಥ India ಮತ್ತು ಕೆನಡಾ ಮ್ಯಾಚ್ನಲ್ಲಿ ಒಂದು ರದ್ದಾಯ್ತು ಅಂತಲೇ ಹೇಳಬೇಕು. ಲಾಸ್ಟ್ ಫಸ್ಟ್ ರೌಂಡ್ನಲ್ಲಿ ಲಾಸ್ಟ್ ಮ್ಯಾಚ್ ಇದ್ದಂಥ India ತಂಡದ ಮ್ಯಾಚ್ ಇದು ಒಂದು ರದ್ದಾಗುವ ಮೂಲಕ ಒಂದು ಇಬ್ಬರಿಗೂ ಒಂದೊಂದು ಪಾಯಿಂಟ್ ಹಂಚುವ ಮೂಲಕ ಈ ಮ್ಯಾಚ್ ಇಲ್ಲಿ ರದ್ದಾಯಿತು ಅಂತಲೇ ಹೇಳಬೇಕು. ನೆಕ್ಸ್ಟ್ ನಡೆಯುವಂಥ ಸೂಪರ್ ಸೂಪರ್ ಏಟ್ ಮ್ಯಾಚ್ಗಳಲ್ಲಿ ಭಾರತ ತಂಡದ ಮೂರು ಮ್ಯಾಚ್ಗಳಿವೆ. ಅದು ಫಸ್ಟ್ ಮೊದಲನೇ ಮ್ಯಾಚಲ್ಲಿ ಅಫ್ಘಾನಿಸ್ತಾನವನ್ನು ಎದುರಿಸಲಿದೆ, ಅದು ಎಂಟು ಗಂಟೆಗೆ, ಅದು ಇಪ್ಪತ್ತನೇ ತಾರೀಕು ಅಂತ ಹೇಳ್ತೇನೆ. ಓಕೆ, ಇದೇ ಥರನ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ Mahesh cric info ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಓಕೆ, ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋ ನಿಮಗೆ ಮುಂದೆ ಬರ್ತವೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೇನೆ. Thank you, bye.